ಹಾಯ್ ಫ್ರೆಂಡ್ಸ್, ಒಂದು ಕ್ಷಣ ಯೋಚಿಸಿ. ಅಮೆರಿಕಾದ ಸಾವಿರ ಕೋಟಿ ರೂಪಾಯಿ ಬೆಲೆಯ ಯುದ್ಧ ಡ್ರೋನ್ಗಳಿಗಿಂತ ಕೇವಲ ಹತ್ತನೇ ಒಂದರಷ್ಟು ಬೆಲೆಗೆ ನಮ್ಮ ದೇಶದಲ್ಲೇ ಒಂದು ಅತ್ಯಾಧುನಿಕ ಯುದ್ಧ ಡ್ರೋನ್ ತಯಾರಾದ್ರೆ ಹೇಗಿರುತ್ತೆ? ಇವತ್ತಿನ ಕಥೆ ಅದೇ. ನಮ್ಮ ಬೆಂಗಳೂರಿನಲ್ಲಿ ತಯಾರಾದ ಕಾಲಭೈರವ ಎಂಬ AI ಯುದ್ಧ ಡ್ರೋನ್ ಇಡೀ ಜಗತ್ತನ್ನೇ ಹೇಗೆ ಬೆರಗುಗೊಳಿಸುತ್ತಿದೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ನಾನು ಕೆಲವು ತುಂಬಾನೇ ಮುಖ್ಯವಾದ ವಿಷಯಗಳನ್ನ ನಿಮಗೆ ಹೇಳ್ತೀನಿ. ಹಾಗಾಗಿ ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಜೊತೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹದಿಂದಲೇ ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡಲು ಮೋಟಿವೇಶನ್ ಸಿಗುತ್ತೆ. ಬನ್ನಿ ಶುರು ಮಾಡೋಣ. ಒಂದು, ಬೆಂಗಳೂರಿನ ಸ್ಟಾರ್ಟ್ಅಪ್ನ ಕ್ರಾಂತಿ. ಸರಿ, ಮೊದಲನೇ ಪಾಯಿಂಟ್ನಿಂದ ಶುರು ಮಾಡೋಣ. ನಮ್ಮ ಬೆಂಗಳೂರಿನಲ್ಲಿ ಹುಟ್ಟಿದ ಒಂದು ಪುಟ್ಟ startup Flying Wedge Defence and Aerospace Flying Wedge Defence and Aerospace ಈ ಅದ್ಭುತವನ್ನು ಮಾಡಿದೆ. ಅತಿ ದೊಡ್ಡ ಮತ್ತು ಪ್ರಸಿದ್ಧ ಕಂಪನಿಗಳಷ್ಟೇ ಅಲ್ಲ, ನಮ್ಮ ದೇಶದ ಪ್ರತಿಭೆಗಳು ಏನ್ ಬೇಕಾದ್ರೂ ಮಾಡಬಹುದು ಅಂತ ಇದು ತೋರಿಸಿಕೊಟ್ಟಿದೆ. ಇದು ಕೇವಲ ಡ್ರೋನ್ ಅಲ್ಲ, ಇದು ಭಾರತದ ಮೊದಲ ಸಂಪೂರ್ಣ ದೇಶೀಯ ನಿರ್ಮಿತ AI ಕೃತಕ ಬುದ್ಧಿಮತ್ತೆ ಆಧಾರಿತ ಯುದ್ಧ ಡ್ರೋನ್. ಸಂಪೂರ್ಣವಾಗಿ ನಮ್ಮ ದೇಶದಲ್ಲೇ ನಮ್ಮವರೇ ತಯಾರಿಸಿದ್ದು. ಇದು ಆತ್ಮನಿರ್ಭರ ಭಾರತದ ನಿಜವಾದ ಸಕ್ಸಸ್ ಸ್ಟೋರಿ ಅಂತ ಹೇಳಬಹುದು. ಎರಡು, ಇದನ್ನು ಕಾಲಭೈರವ ಎಂದು ಕರೆಯಲು ಕಾರಣವೇನು? ಇನ್ನು ಎರಡನೇ ಪಾಯಿಂಟ್, ಇದರ ಹೆಸರೇ ತುಂಬ ಶಕ್ತಿಶಾಲಿಯಾಗಿದೆ. ಕಾಲಭೈರವ ಅಂದ್ರೆ ಶಿವನ ಒಂದು ರೂಪ. ಶತ್ರುಗಳಿಗೆ ಕಾಲಾವಕಾಶವೇ ಇಲ್ಲದಂತೆ ಅತಿ ವೇಗವಾಗಿ ಮತ್ತು ಅತ್ಯಂತ ನಿಖರವಾಗಿ ದಾಳಿ ಮಾಡಿ ನಾಶ ಮಾಡುವ ಸಾಮರ್ಥ್ಯ ಈ ಡ್ರೋನ್ಗೆ ಇದೆ ಅನ್ನೋದನ್ನು ಸೂಚಿಸಲು ಈ ಹೆಸರು ಇಡಲಾಗಿದೆ. ಇದರ ಅಧಿಕೃತ ಹೆಸರು ಇ ಎರಡು ಎ ಎರಡು, ಅಂದರೆ Economic and Efficient Autonomous Aircraft. ಇದು ಕೇವಲ ಹೆಸರಲ್ಲ, ಇದರ ಕಾರ್ಯಕ್ಷಮತೆಯ ಸಂಕೇತ. ಮೂರು, ಈ ಡ್ರೋನ್ನ ಪ್ರಮುಖ ವೈಶಿಷ್ಟ್ಯಗಳೇನು? ಮೂರನೇ ಪಾಯಿಂಟ್ ಬಗ್ಗೆ ನೋಡೋಣ. ಈ ಡ್ರೋನ್ ವೈಶಿಷ್ಟ್ಯಗಳನ್ನು ಕೇಳಿದರೆ ಆಶ್ಚರ್ಯ ಆಗುತ್ತೆ. ಇದು ಒಂದು ಪುಟ್ಟ ವಿಮಾನದಂತೆ ಕಾಣಿಸುತ್ತೆ. ಇದರ ವಿಶೇಷತೆ ಅಂದ್ರೆ ಇದು ಮೂವತ್ತು ಗಂಟೆಗಳ ಕಾಲ ನಿರಂತರವಾಗಿ ಹಾರಬಲ್ಲದು ಮತ್ತು ಮೂರು ಸಾವಿರ ಕಿಲೋಮೀಟರ್ವರೆಗೂ ದೂರ ಕ್ರಮಿಸಬಲ್ಲದು. ಅಂದ್ರೆ ಗಂಟೆಗಟ್ಟಲೆ ನಿಗಾ ವಹಿಸಬಹುದು. ಇದು ಚಿಕ್ಕ ಚಿಕ್ಕ ಯುದ್ಧ ಸಾಮಗ್ರಿಗಳಿಂದ ಹಿಡಿದು ಕ್ಷಿಪಣಿಗಳು ಮತ್ತು ಲೇಸರ್ ಗೈಡೆಡ್ ರಾಕೆಟ್ಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಅಷ್ಟೇ ಅಲ್ಲ, ಇದು ಗುಂಪು ಗುಂಪಾಗಿ ಸ್ವಾಮ್ ದಾಳಿ ಮಾಡಬಲ್ಲದು. ಅಂದರೆ ನೂರಾರು ಡ್ರೋನ್ಗಳು ಒಂದೇ ಕಡೆಯಿಂದ ದಾಳಿ ಮಾಡಿದರೆ ಹೇಗಿರುತ್ತೆ ಊಹಿಸಿಕೊಳ್ಳಿ. ಒಂದು ಕಮಾಂಡ್ ಕೊಟ್ಟರೆ ಸಾಕು, ನೂರಾರು ಡ್ರೋನ್ಗಳು ಗುರಿ ತಲುಪಿ ದಾಳಿ ಮಾಡುತ್ತವೆ. ಇದು ಶತ್ರುಗಳ ರಕ್ಷಣಾ ವ್ಯವಸ್ಥೆಯನ್ನು ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಹೊಂದಿದೆ. ನಾಲ್ಕು, ಅಮೆರಿಕದ ಯುದ್ಧ ಡ್ರೋನ್ಗಿಂತ ಇದು ಯಾಕೆ ವಿಭಿನ್ನ ಮತ್ತು ಉತ್ತಮ? ನಾಲ್ಕನೇ ಪಾಯಿಂಟ್, ಇದು ತುಂಬಾ ಮುಖ್ಯವಾದದ್ದು. ಅಮೆರಿಕಾದ ಪ್ರೆಡೇಟರ್.
ರೀಪರ್ ಡ್ರೋನ್ಗಳು ಪ್ರಪಂಚದಲ್ಲೇ ತುಂಬಾ ಪ್ರಸಿದ್ಧ. ಆದರೆ ಅವುಗಳ ಬೆಲೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಿಂತ ಜಾಸ್ತಿ ಇರುತ್ತೆ. ಆದರೆ ನಮ್ಮ Kalabhairava Drone ಅದರ ಹತ್ತನೇ ಒಂದು ಭಾಗದಷ್ಟು ಬೆಲೆಗೆ ಸಿಗುತ್ತೆ. ಅಂದ್ರೆ ಒಂದು ಅಮೆರಿಕಾ ಡ್ರೋನ್ ಬಳಸುವ ಜಾಗದಲ್ಲಿ ನಾವು ಇಂತಹ ಹತ್ತು Kalabhairava ಡ್ರೋನ್ಗಳನ್ನು ನಿಯೋಜಿಸಬಹುದು. ಇದು ನಮ್ಮ ಸೇನೆಗೆ ಆರ್ಥಿಕವಾಗಿ ಮತ್ತು ಕಾರ್ಯತಂತ್ರವಾಗಿ ತುಂಬಾ ದೊಡ್ಡ ಲಾಭ. ಜೊತೆಗೆ ಇದರ ನಿರ್ವಹಣಾ ವೆಚ್ಚ ಕೂಡ ತುಂಬಾ ಕಡಿಮೆ. ಐದು. ಸೇನಾ ಕಾರ್ಯಾಚರಣೆಗಳಲ್ಲಿ ಇದರ ಪಾತ್ರವೇನು? ಈಗ ಐದನೇ ಪಾಯಿಂಟ್. ಈ ಡ್ರೋನ್ ನಮ್ಮ ಸೇನೆಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ. ಇದು ಸಂಪೂರ್ಣವಾಗಿ ಸ್ವಾಯತ್ತ, ಆಟೋನಮಸ್. ಅಂದರೆ ಇದು ಪೈಲಟ್ ಇಲ್ಲದೆ ತಾನಾಗಿಯೇ ಹಾರಬಲ್ಲದು, ಗುರಿಗಳನ್ನು ಗುರುತಿಸಬಲ್ಲದು ಮತ್ತು ದಾಳಿ ಮಾಡಬಲ್ಲದು. ಇದು ಗಡಿ ಪ್ರದೇಶಗಳಲ್ಲಿ ಕಣ್ಗಾವಲು, ಗಸ್ತು ತಿರುಗುವುದು, ಶತ್ರುಗಳ ಚಲನವಲನಗಳನ್ನು ಪತ್ತೆ ಹಚ್ಚುವುದು ಮತ್ತು ನಿಖರವಾದ ದಾಳಿಗಳನ್ನು ನಡೆಸಲು ತುಂಬಾ ಸಹಕಾರಿ. ಈ ಡ್ರೋನ್ ಬಳಸುವುದರಿಂದ ನಮ್ಮ ಸೈನಿಕರ ಜೀವಕ್ಕೆ ಅಪಾಯ ಆಗೋದನ್ನು ತಪ್ಪಿಸಬಹುದು. ಆರು. ಈ ಡ್ರೋನ್ನ ಬೆಲೆ ಎಷ್ಟಿದೆ ಮತ್ತು ಇದು ರಫ್ತಾಗುತ್ತಿದೆಯಾ? ಇಲ್ಲಿ ಒಂದು ಅಚ್ಚರಿಯ ವಿಷಯ ಇದೆ. ಈ ಡ್ರೋನ್ ಕೇವಲ ಭಾರತದ ರಕ್ಷಣೆಗಾಗಿ ಮಾತ್ರವಲ್ಲ, ಇದು ರಫ್ತಿಗೂ ಸಿದ್ಧವಾಗಿದೆ. ಇದರ ಕಡಿಮೆ ಬೆಲೆ ಮತ್ತು ಅತ್ಯಾಧುನಿಕ ವೈಶಿಷ್ಟ್ಯಗಳಿಂದಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಇದು ದೊಡ್ಡ ಸ್ಪರ್ಧೆ ನೀಡುವ ಸಾಧ್ಯತೆಯಿದೆ. ಈಗಾಗಲೇ ಒಂದು ದಕ್ಷಿಣ ಏಷ್ಯಾದ ದೇಶ ಈ ಡ್ರೋನ್ಗಾಗಿ ಆರ್ಡರ್ ಕೊಟ್ಟಿದೆ ಅಂತ ಸುದ್ದಿಯಿದೆ. ಇದು ನಮ್ಮ ದೇಶದ ಆರ್ಥಿಕತೆಗೆ ತುಂಬಾ ದೊಡ್ಡ ಕೊಡುಗೆ ನೀಡುತ್ತೆ. ಮುಂದಿನ ದಿನಗಳಲ್ಲಿ ನಾವು ಡ್ರೋನ್ಗಳನ್ನು ಆಮದು ಮಾಡಿಕೊಳ್ಳುವ ಬದಲು ರಫ್ತು ಮಾಡುವ ದೇಶವಾಗಿ ಬೆಳೆಯುತ್ತೇವೆ. ಏಳು. Kalabhairava Drone ಆತ್ಮನಿರ್ಭರ ಭಾರತಕ್ಕೆ ಹೇಗೆ ಒಂದು ದೊಡ್ಡ ಉದಾಹರಣೆ? ಕೊನೆಯ ಮತ್ತು ಅತಿ ಮುಖ್ಯ ಪಾಯಿಂಟ್. Kalabhairava Drone ಸಂಪೂರ್ಣವಾಗಿ ಮೇಕ್ ಇನ್ ಇಂಡಿಯಾ ಉತ್ಪನ್ನ. ಇದರ ವಿನ್ಯಾಸದಿಂದ ಹಿಡಿದು ಉತ್ಪಾದನೆಯವರೆಗೂ ಎಲ್ಲವೂ ಭಾರತದಲ್ಲೇ ನಡೆದಿದೆ. ಇದರಿಂದ ನಾವು ರಕ್ಷಣಾ ಸಾಮಗ್ರಿಗಳಿಗಾಗಿ ವಿದೇಶಿ ಡ್ರೋನ್ಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಬಹುದು. ಇದು ನಮ್ಮ ರಕ್ಷಣಾ ವ್ಯವಸ್ಥೆಯನ್ನು ಇನ್ನಷ್ಟು ಬಲಪಡಿಸುವುದಲ್ಲದೆ ನಮ್ಮ ದೇಶದಲ್ಲೇ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಿ ಭಾರತವನ್ನು ರಕ್ಷಣಾ ಕ್ಷೇತ್ರದಲ್ಲಿ ರಫ್ತು ಮಾಡುವ ದೇಶವಾಗಿ ಬೆಳೆಸಲು ಸಹಾಯ ಮಾಡುತ್ತದೆ. ಇದು ಕೇವಲ ಒಂದು ಆವಿಷ್ಕಾರವಲ್ಲ, ಇದು ನಮ್ಮ ದೇಶದ ಭವಿಷ್ಯದ ಒಂದು ಹೆಜ್ಜೆ. ಇದು ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆ ತರುವ ವಿಷಯ ಅಲ್ವಾ? ಅಷ್ಟೇ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.